ಸ್ಪೀಕರ್ UT Khader ಅವರು ಸದನದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮೇಷ್ಟ್ರಂತೆ ಯಾವುದೇ ಪಕ್ಷ ಭೇದವಿಲ್ಲದೆ ಸದನದಲ್ಲಿ ತಪ್ಪು ಮಾಡುವ ಎಲ್ಲಾ ಪಕ್ಷದ ನಾಯಕರಿಗೂ ಕ್ಲಾಸ್ ತೆಗೆದುಕೊಳ್ತಾ ಇರ್ತಾರೆ. ಅವರು ವಿಧಾನಸಭೆಯ ಸ್ಪೀಕರ್ ಆದಾಗಿನಿಂದಲೂ ವಿಧಾನಸಭಾ ಕಲಾಪ ನಡೆದಾಗಲೆಲ್ಲ ಅವರ ಒಂದಾದ್ರೂ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುತ್ತೆ. ಸದನದ ನಿಯಮಗಳ ಬಗ್ಗೆ ಬಹಳ ಶಿಸ್ತುಬದ್ಧರಾಗಿರುವ ಅವರು ನಿಯಮ ಮೀರುವ ಎಲ್ಲರನ್ನ ತರಾಟೆಗೆ ತೆಗೆದುಕೊಳ್ತಾರೆ. ಹಾಗೇನೆ ಈ ಬಾರಿಯೂ ಅವರ ವಿಡಿಯೋ ಒಂದು ವೈರಲ್ ಆಗಿದ್ದು ಅನೇಕರಿಗೆ ಬಾಲ್ಯದಲ್ಲಿ ತಾವು ಕಲಿತ ಸರ್ಕಾರಿ ಶಾಲೆಯ ನೆನಪಾಗಿದೆ. ಸ್ಪೀಕರ್ UT Khader ಅವರು ಮಂಗಳೂರಿನ ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಶಾಸಕರು ಕೂಡ ಆಗಿದ್ದು, ಸದನದಲ್ಲಿ ಶಾಲಾ ಶಿಕ್ಷಕರಂತೆ ಶಾಸಕರು ಸಚಿವರ ಹಾಜರಿ ಕರೆದಿದ್ದಾರೆ. ಆದರೆ ಈ ವೇಳೆ ಬಹುತೇಕ ಸಚಿವರು ಸದನಕ್ಕೆ ಗೈರಾಗಿರುವುದು ಕಂಡು ಬಂದಿದೆ. ಇದನ್ನ ನೋಡಿ ಬಿಜೆಪಿಯ ಸುನಿಲ್ ಕುಮಾರ್ ಹಾಗೂ ಅಶೋಕ್ ಅವರು ಸ್ಪೀಕರ್ ಖಾದರ್ ಹಾಜರಿ ಕರೀತಾ ಇದ್ದಂತೆ ಇಲ್ಲ ಇಲ್ಲ ಎಂದು ಜೋರಾಗಿ ಕೂಗುವ ಮೂಲಕ ಸದನದ ಗಮನವನ್ನ ಸೆಳೆದಿದ್ದಾರೆ. ಇದೊಂದು ಇಲ್ಲಗಲ ಸರ್ಕಾರ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಘಟನೆಯ ವಿಡಿಯೋ ವೈರಲ್ ಆಗಿದ್ದು ಅನೇಕರು ಇದು ಸದನ ಅಲ್ಲ ಹೈಸ್ಕೂಲ್ ಎಂದು ಕಮೆಂಟ್ ಮಾಡಿದ್ದಾರೆ.
KH ಮುನಿಯಪ್ಪನವರು, KJ George, Dinesh Gundu Rao.
ಇಲ್ಲ.
ಅದನ್ನ ಕಾಣ್ತದೆ, ನೀವು ಬೊಬ್ಬೆ ಆಗಿದೆ ಯಾಕೆ ನನಗೆ ಇಲ್ಲಿ ಕಾಣ್ತದೆ ಯಾರು ಇದ್ದಾರೆ ಇಲ್ಲ ಅಂತ ಹೇಳಿ. ಹೌದಪ್ಪ, ಯಾಕೆ
ಇಲ್ಲ, ಜನರಿಗೆ ಗೊತ್ತಾಗ್ಬೇಕಲ್ಲ.
ಆ ಖುಷಿಯಿಂದ ಹೇಳುದಾ ಬೇಸರದಿಂದ ಹೇಳ್ತಾ ನೀವು?
ಅಲ್ಲಲ್ಲ, ಬಿಲ್ ಬಂದಾಗ ಅವ್ರು ಹೌದು ಅನ್ನಲ್ವಾ, ನಾವ್ ಹಂಗೆ ಹೇಳ್ಬೇಕು ನಮ್ದು.
ಆಯ್ತು.
ಅವ್ರಿಗೆ ಗೊತ್ತಾಗ್ಲಿ, ಅಟ್ಲೀಸ್ಟ್ ಅಷ್ಟಾದ್ರೂ ಮರ್ಯಾದೆ ಹೋಗ್ಲಿ ಅವ್ರಿಗೆ.
Doctor SC Mahadevappa, ಕೃಷ್ಣ ಬೈರೇಗೌಡರು, ಪ್ರಿಯಾಂಕ ಖರ್ಗೆ, ಜಮೀರ್ ಅಹಮದ್, ಈಶ್ವರ್ ಖಂಡ್ರೆ, ಶರಣ್ ಪ್ರಕಾಶ್ ಪಟೇಲ್, ಲಕ್ಷ್ಮಿ ಹೆಬ್ಬಾಳ್ಕರ್, MC Sudhakar.
ಇಲ್ಲ. ಇದ್ದಾರೆ. ಇಲ್ಲ. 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 ಇಲ್ಲ.
ಸರ್, ಇದೊಂದು ಇಲ್ಲಗಳ ಸರ್ಕಾರ ಇದು.
ಇದಾರಲ್ಲ ಈಗ ಈಗ
ಇದರಲ್ಲಿ ಏನೇನು ಇಲ್ಲ, ಯಾವುದ್ರಲ್ಲೂ ಇಲ್ಲ ಇವರು.
ಆಯ್ತು,
ಪರಮೇಶ್ವರ್ ಅವರು, HK Patil ಎಲ್ಲ ಇದಾರಲ್ಲ, ಈ ನಮ್ಮ ಅಬಕಾರಿ ಸಚಿವರು ಇದಾರಲ್ಲ, HK ಪಾಟೀಲ್ರು, ಹೋಮ್ ಮಿನಿಸ್ಟರ್ ಅವರು.
ಚರ್ಚೆ ಬರ್ತಾ ಆಯ್ತು. GT ದೇವೇಗೌಡರು ಇಲ್ಲ,
ಮಂತ್ರಿಗಳಿಲ್ಲ, ಅನುದಾನ ಇಲ್ಲ, ಯೋಜನೆ ಇಲ್ಲ, ಏನು ಇಲ್ಲ.
ಯಾಕೆ ಚರ್ಚೆ ಮಾಡ್ತೆ? ಆಯ್ತು ಬಿಡಿಯಪ್ಪ ಮರಿ.
ಇದೊಂದು ಇಲ್ಲಗಳ ಸರ್ಕಾರ ಅಂತ.
ಓಕೆ ಡಾಕ್ಟ್ರೇ, ಯಾಕೆ UB Banakar, Darshan Puttannaiah, Darshan Puttannaiah, Suresh HK, Suresh HK. ನೋಡಿ ಪ್ರತಿಪಕ್ಷ ನಾಯಕರೇ, ಮಿನಿಸ್ಟರ್ ಕಾಯ್ತಾ ಉತ್ತರ ಕೊಡ್ಲಿಕ್ಕೆ ನಿಮ್ಮ ಸದಸ್ಯರೇ ಬರಲಿಲ್ಲ. ನಿಮ್ಮವ್ರು ನೀವು ಅಲ್ಲಿ ಇಲ್ಲ ಅಂತೆಲ್ಲ ಅವ್ರು ಹೇಳ್ಬೇಕು ನೀವು.
ಅಲ್ಲ, ಒಂದು ಸಲ ಅವ್ರು ಯಾರು ಇಲ್ಲ ಅಂತ ಹೇಳಿ ಸರ್.
ಅವರು ಎಲ್ಲ ಬಂದಿಲ್ಲ, ನಮ್ಮವ್ರು ಒಬ್ಬರು ಬಂದಿದ್ದು ಹೇಳ್ತಿದ್ದೀರಾ.
ಅಲ್ಲ, ನಾನು ಹೇಳಿದ್ದು ನಿಮಗೆ
ಉಳ್ದವ್ರು
ಸರ್ಕಾರ ನಡೆಸೋರು ಯಾರು?
ಪರ್ಸೆಂಟೇಜ್ ನಾವೇ ಜಾಸ್ತಿ ಇರೋದು. ಚೆಕ್ ಮಾಡಿ ಇದು ನೋಡಿ ಎಷ್ಟು ಜನ ಇದ್ದೀರಾ, ಅವ್ರ ಬೆರಳೆಣಿಕೆ ಎಷ್ಟು ಇದ್ದಾರೆ.
ಆಯ್ತು, ಇಲ್ಲ ಅಂತ ನಾನು ಹೇಳುದಿಲ್ಲಲ್ಲ. ಅದನ್ನ ನಾನು ಹೇಳ್ತೇನಲ್ಲ. ಚವನ್ ಅವರು ಕೂತ್ಕೊಂಡು ಹಾಕಿದ್ದಾರೆ.
ಯಾರಿಗೆ ಅಲ್ಲ, ಇಲ್ಲಿ ಯಾರಿಗೆ ಕಾಂಗ್ರೆಸ್ ಮೇಲೆ ವಿರೋಧ ಇದೆ ಅವರೆಲ್ಲ ಬಂದ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ.
ಒಂದ್ ಸೆಕೆಂಡ್.
ಇಲ್ಲ, ಸಭೆಗೆ ಗೌರವ ಕೊಟ್ಟಿದ್ದಾರೆ, ಬಂದಿದ್ದಾರೆ.
ಧೀರಜ್ ಮುನಿರಾಜ್.